ರಜನಿ, ಅಕ್ಷಯ್ ಕುಮಾರ್ ಒಟ್ಟಾಗಿ ನಟಿಸಿರುವ ಈ ಸಿನಿಮಾ ಒಂದರ ಮೇಲೆ ಒಂದು ದಾಖಲೆ ಬರೆಯುವ ಮುನ್ಸೂಚನೆ ಸಿಕ್ಕಿದೆ. ಸಿನಿಮಾ ದೊಡ್ಡ ಬಜೆಟ್ನಲ್ಲಿ ಸಿದ್ಧಗೊಂಡಿರುವುದು ಒಂದು ಕಡೆ ಆದ್ರೆ ಮೊದಲು ದಿನವೇ ಎಪ್ಪತ್ತು ಕೋಟಿ ರೂಪಾಯಿಗಳ ಅಧಿಕ ಕಲೆಕ್ಷನ್ ಮಾಡುವ ಸಾಧ್ಯತೆ ಇದೆ. ಅತ್ಯಾಧುನಿಕ ತಂತ್ರಜ್ಞಾನ, cinematography, makeup, graphic, four D sound effect, three D cinema ಎಂಬ ಕಾರಣಕ್ಕೆ ಕುತೂಹಲ ಕೆರಳಿಸಿರುವ ಟೂ ಪಾಯಿಂಟ್ ಜೀರೋ ಸಿನಿಮಾ ಬಿಡುಗಡೆಯಾಗಿದೆ. ಶಂಕರ್ ನಿರ್ದೇಶನದ ಸಿನಿಮಾ ಆಗಿರುವ ಕಾರಣ ಚಿತ್ರ ರಸಿಕರು ಸಿನಿಮಾವನ್ನ ಕಣ್ತುಂಬಿಸಿಕೊಳ್ಳಲು ಕಾತುರರಾಗಿ ಕುಳಿತಿದ್ದಾರೆ. ಈ ಸಿನಿಮಾಗೆ ಟ್ವಿಟರ್ ನಲ್ಲಿ ಪ್ರತಿಕ್ರಿಯೆ ಹೇಗಿದೆ ಎಂಬುದನ್ನ ಈಗ ನೋಡೋಣ. ರಜನಿಕಾಂತ್ ಮತ್ತು ಅಕ್ಷಯ್ ಕುಮಾರ್ ಮುಖ್ಯ ಭೂಮಿಕೆಯಲ್ಲಿರುವ ಭಾರಿ ಬಜೆಟ್ ಚಿತ್ರ ಟೂ ಪಾಯಿಂಟ್ ಜೀರೋ ಇದೇ ನವೆಂಬರ್ ಇಪ್ಪತ್ತೊಂಬತ್ತರಂದು ವರ್ಲ್ಡ್ ವೈಡ್ ಆಗಿ ರಿಲೀಸ್ ಆಗಿದೆ. ಸುಮಾರು ಹತ್ತು ಸಾವಿರದ ಐದುನೂರು ತೆರೆಗಳಿಗೆ ದಾಂಗುಡಿ ಇಟ್ಟಿದೆ ಈ ಚಿತ್ರ. ಈ ಅದ್ದೂರಿ ಚಿತ್ರವನ್ನ ಐನೂರ ನಲವತ್ಮೂರು ಕೋಟಿ ರೂಪಾಯಿಗಳ ಬಜೆಟ್ ನಲ್ಲಿ ನಿರ್ಮಿಸಲಾಗಿದೆ. ಕೇವಲ ಬಜೆಟ್ ಅಷ್ಟೇ ಅಲ್ಲ, ಭಾರತೀಯ ಚಿತ್ರರಂಗದಲ್ಲಿ ಇದೇ ಮೊದಲು ಸಲ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಉಪಯೋಗಿಸಲಾಗಿದೆ. ಇನ್ನು ಟ್ವಿಟರ್ ರಿಯಾಕ್ಷನ್ ಹೇಗಿದೆ ಎನ್ನುವುದರ ಬಗ್ಗೆ ನೋಡೋಣ. ಕ್ಲೈಮ್ಯಾಕ್ಸ್ ಮೈ ರೋಮಾಂಚನಗೊಳಿಸುವಂತಿದೆ. ವಿಎಫ್ಎಕ್ಸ್ ಗ್ರಾಫಿಕ್ಸ್ ಅತ್ಯದ್ಭುತ. ಪ್ರೇಕ್ಷಕರಿಗೆ ಇದೊಂದು ಹೊಸ ಅನುಭವ. ಬ್ಲಾಕ್ ಬಾಸ್ಟರ್ ಮೂವಿ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ರಜನಿಕಾಂತ್ ಎಂಟ್ರಿ ಅಂತೂ ಸೂಪರ್ ಆಗಿದೆ. ಶಂಕರ್ ಅಭಿಮಾನಿಗಳನ್ನ ನಿರಾಸೆ ಪಡಿಸಿಲ್ಲ. ರಜನಿಕಾಂತ್, ಅಕ್ಷಯ್ ಕುಮಾರ್ ನಟನೆ ಬಹಳಷ್ಟು ದಿನಗಳ ಕಾಲ ನೆನಪಿನಲ್ಲಿ ಉಳಿಯುತ್ತದೆ. ರೆಹಮಾನ್ ಅದ್ಭುತವಾದಂತಹ ಹಿನ್ನೆಲೆ ಸಂಗೀತವನ್ನ ನೀಡಿದ್ದಾರೆ. ರೋಬೋ ಸೀಕ್ವೆಲ್ ಆಗಿ ಮೂಡಿ ಬಂದಿದೆ ಈ ಚಿತ್ರ. ಶಂಕರ್ ಸರ್, ಇದು ಖಂಡಿತವಾಗಿ ಹಾಲಿವುಡ್ ಗುಣಮಟ್ಟದ ಚಿತ್ರವಾಗಿದೆ. ನಿಮಗಾಗಿ ಹಾಲಿವುಡ್ ಕಾಯ್ತಾ ಇದೆ. ರಜನಿಕಾಂತ್, ಆಮಿ ಜಾಕ್ಸನ್ ಅತ್ಯದ್ಭುತವಾಗಿ ನಟಿಸಿದ್ದಾರೆ. ಶಂಕರ್ ಮತ್ತೊಮ್ಮೆ ಪ್ರೇಕ್ಷಕರನ್ನ ಮಂತ್ರಮುಗ್ಧಗೊಳಿಸಿದ್ದಾರೆ ಟೂ ಪಾಯಿಂಟ್ ಜೀರೋ ಚಿತ್ರದೊಂದಿಗೆ. ಭಾರತೀಯ ಸಿನಿಮಾ ಇತಿಹಾಸದಲ್ಲೇ ಬೆಸ್ಟ್ ಕ್ಲೈಮ್ಯಾಕ್ಸ್ ನೀಡಿದ್ದಾರೆ. ಇದೊಂದು ಯೂಶುವಲ್ ವಂಡರ್ ಚಿತ್ರ ಅಂದ್ರೆ ತಪ್ಪಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.